ಓಕೆ, ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ yalaburga ತಾಲೂಕಿನ taralakatti ಗ್ರಾಮದಲ್ಲಿದ್ದೇನೆ. ಈಗ ನಿಮ್ಗೆ ಅನಿಸ್ತಾ ಇದೆ, ನನ್ನಿಂದ ನೀವು ನೋಡಿದರೆ ಗೊತ್ತಾಗ್ತಾ ಇದೆ, ಇವತ್ತಿನ ದಿವಸ ನಾನು ಚಿಲ್ಲಿ ಕ್ರಾಸ್ ಮಾಡುವವರ ರೈತರ ಹತ್ರ ಬಂದಿದ್ದೀನಿ. ಈ ಅಂದರೆ ಮೆಣಸಿನ ಬೀಜಗಳನ್ನು ಹೇಗೆ ಉತ್ಪಾದನೆ ಮಾಡ್ತಾರೆ ಅನ್ನೋದಕ್ಕೆ ನಾನು ನಿಮ್ಗೆ ಒಂದು ವಿಡಿಯೋನ ತೋರಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹೆಂಗೆ ಮಾಡ್ತಾರಪ್ಪ ಮೆಣಸಿನ್ಕಾಯಿ ಬೀಜನ ನೋಡ್ರಿಲ್ಲಿ. ಈ ಮೊದಲ ಈ ರೀತಿ ನೆಟ್ಗಳನ್ನು ಹಾಕಿ ಆಮೇಲೆ ಅದರೊಳಗೆ ಸಸಿಗಳನ್ನು ಬೆಳೆಸಿಬಿಟ್ಟು ಆಮೇಲೆ ಅದನ್ನು ಕ್ರಾಸಿಂಗ್ ಮಾಡಿ ಆಮೇಲೆ ಅದನ್ನು ಹಣ್ಣಾದಮೇಲೆ ಅದನ್ನು ಬೀಜ ಹೊರಗೆ ತೆಗೆದು ಅದನ್ನು ಪ್ಯಾಕೆಟ್ ಮಾಡಿ ಏನೋ ಒಂದು ಮಾಡ್ತಾರೆ. ಅದು ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರ್ಸೋಕೆ ನಾನು ನಿಮ್ಗೆ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ರೈತರನ್ನ ಮಾತಾಡಿಸಿ ಇದ್ರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to life book Kannada. ಬರ್ರಿ, ನೋಡ್ರಿ ಎಷ್ಟು ಜನ ಅದಾರ ನೋಡ್ರಿ, ಒಬ್ರ ಇಬ್ಬರ ಇಷ್ಟು ಜನ ಅದಾರ. ನಮಸ್ಕಾರ ಅಕ್ಕ, ಏನಮ್ಮ ನಿಮ್ಮ ಹೆಸರು?
ಹಾಂ, ನಮಸ್ಕಾರ ರೀ. ರೇಣುಕಾ.
ರೇಣುಕಾ. ನಿಮ್ದು ಅನೇವ ಪ್ಲಾಟ್ ಇದೆ?
ಹ್ಞೂ ಹ್ಞೂ ನಮ್ದು ರೀ.
ಹಾಂ, ಇದನ್ನ ಮೆಣಸಿನ್ಕಾಯಿ ಪ್ಲಾಟ್ ಹೆಂಗೆ ಮಾಡ್ತಾರೆ ಒಂಚೂರು ಹೇಳವ. ಮೊದಲಿಂದ ಹೆಂಗೆ ಇದನ್ನು ಹದ ಮಾಡ್ಕೊಳ್ಳೋದು, ಏನೇನು ಮಾಡ್ತೀರಿ ಅದ್ರ ಬಗ್ಗೆ ಎಲ್ಲ ಹೇಳ್ರಿ ಒಂಚೂರು.
ಸ್ವಲ್ಪ ಸಣ್ಣ ಸಸಿ ಇದು ಇರ್ತಾವೆ ರೀ ಫಸ್ಟ್ ಗಿಡ ಸಣ್ಣ ಸಣ್ಣ ಇರ್ತಾವೆ ರೀ.
ಹ್ಞೂ ಹ್ಞೂ
ಅವ್ನ ತೊಗೊಂಬಂದು ಇಲ್ಲಿ ಫಸ್ಟ್ ಸೀಟ್ ಎಳೆದು ಹೊಲ ಎಲ್ಲ ರೆಡಿ ಮಾಡಿ ಅದನ್ನು ನಾಟ್ ನಾಟಿಸ್ತಾರೆ ರೀ ಫಸ್ಟು.
ಹ್ಞೂ ಹ್ಞೂ ಈ ಸಸಿ ಯಾರು ಕೊಡ್ತಾರೆ ರೀ?
ಕಂಪ್ನಿಯವ್ರು ಕೊಡ್ತಾರೆ ರೀ.
ಈ ಸಸಿನ ಕಂಪ್ನಿ ಕೊಡ್ತಾರೆ?
ಹ್ಞೂ, ಕಂಪ್ನಿಯವ್ರು ಕೊಡ್ತಾರೆ ರೀ.
ಹಾಂ, ನೀವು ಈಗ ಮೆಣಸಿನ್ಕಾಯಿ ಪ್ಲಾಟ್ ಮಾಡಿರಲ್ಲ, ಎಷ್ಟು ಜಾಗ ಬೇಕಾಗುತ್ತೆ, ಎಷ್ಟು ಎಕರೆ ಐತಿ ಇದು?
ಹ್ಞೂ ರೀ. ಇದು ಒಂದು ಎಕರೆ ಐತ್ರಿ. ಇದು ಎಷ್ಟು ಒಂದು ಅರ್ಧ ಇರ್ಬೋದು ರೀ ಇದು.
ಹಾಂ, ಒಂದು ಎಕರೆಗಿಂತ ಸ್ವಲ್ಪ ಕಡಿಮೆ ಐತಿ.
ಹ್ಞೂ, ಕಡಿಮೆ ಐತ್ರಿ ಇದು.
ಹಾಂ ಸರಿ. ಈಗ ಬೀಜ ತಂದು ಅದು ಬೀಜ ಏನು ಕೊಡಲ್ಲ ಅವರು ನಿಮ್ಗೆ, ಸಸಿನೇ ಕೊಡ್ತಾರ?
ಇಲ್ಲ ರೀ, ಇಲ್ಲ ರೀ. ಹ್ಞೂ, ಸಸಿನೂ ಕೊಡ್ತಾರೆ.
ಅಗಿ?
ಹ್ಞೂ, ಅಗಿನ ಕೊಡ್ತಾರೆ.
ಹ್ಞೂ
ನಾವು ಬೆಳೆಸಿ ಈ ಥರ ಎಲ್ಲ ಗೊಬ್ಬರ ಎಣ್ಣೆ ಏನೈತಿ ಎಲ್ಲದು ಹಾಕಿ ಬೆಳೆಸಿ.
ಹ್ಞೂ ಅವರೇ ಕೊಡ್ತಾರೆ ಗೊಬ್ಬರ?
ಇಲ್ಲ ರೀ, ನಾವು ತೊಗೊಂಬರ್ಬೇಕು ರೀ ಎಲ್ಲ.
ನೀವೇ ತೊಗೊಂಬರೋಕ್ರಿ?
ಎಣ್ಣೆ ಗೊಬ್ಬರ ಎಲ್ಲ ನಾವು ತೊಗೊಂಬಂದು ಈ ಥರ ಬೆಳೆಸಿ.
ಹ್ಞೂ ಹ್ಞೂ ಇವು ಎಷ್ಟು ತಿಂಗಳದ ಗಿಡ ಅದಾವ್ರಿ ಈಗ?
ಈಗೊಂದು ಮೂರು ತಿಂಗ್ಳದ್ದು ಅದಾವೆ ರೀ.
ಮೂರು ತಿಂಗಳದ ಗಿಡ.
ಹ್ಞೂ, ಮೂರು ನಾಲ್ಕು ತಿಂಗಳನ.
ಹಾಂ, ಹಂಗಾರೆ ಎಷ್ಟು ತಿಂಗಳದ ಪ್ಲಾಟ್ ರೀ ಇದು?
ಒಂದು ಆರು ತಿಂಗ್ಳು ನೋಡಿರಿ.
ಆರು ತಿಂಗಳದಾಗ ಮುಗ್ದೋಕತ್ರಿ.
ಹ್ಞೂ ರೀ.
ಹಾಂ, ಈಗ ನೀವು ಮಾಡಾಕತ್ತೀರಲ್ಲ ಅದು ಏ ಏನು ರೀ ಇದು ಹಿಂಗೆ ಏನೋ ದಾರ ಪಾರ ಹಾಕಾಕತ್ತೀರಲ್ಲ?
ಹ್ಞೂ ರೀ. ಇವು ಈ ಥರ ದಾರ ಹಾಕಿ ನಾವು ಪೌಡ್ರ ಕೊಟ್ರೆ ಮೆಣ್ಸಿನ್ಕಾಯಿ ಬೀಜ ಬಲಿತಾವೆ ರೀ. ಇದರಲ್ಲಿ ಬೀಜ ಆಗ್ತಾವೆ ರೀ ಇವು.
ಹ್ಞೂ ಹಾಂ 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 ಹಿಂಗೆ ಪೌಡ್ರ್ ಕೊಡ್ಬೇಕನ್ರಿ ಅದ್ರಾಗ?
ಹ್ಞೂ, ಇದ್ರ ಇದು ಹಂಗೆ
ಓ, ಇಲ್ಲಿ ಇದೇನು ಇದು ಇದು ಈಗ ಅಲ್ಲಿ ಐತಲ್ರಿ, ಏನು ರೀ ಇದು?
ಇದು ಮೆಣ್ಸಿನ್ಕಾಯಿ ಮಗ್ಗಿ ರೀ. ಇದು ಮೆಣ್ಸಿನ್ಕಾಯಿ ಆಗದ್ರಿ ಇದು.
ಹಾಂ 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 ಹಾಂ
ನಾವು ಈ ಥರ ದಾರ ಹಾಕಿ ಪೌಡ್ರ ಕೊಟ್ರೆ ದೊಡ್ಡ ದಪ್ಪ ಆಗ್ತಾವೆ ರೀ ಕಾಯಿ.
ಹ್ಞೂ ಇದೇನು ರೀ ಇದು?
ಅದ್ರೊಳಗೆ ಇದು ರಿಂಗ್ ರೀ, ಪೌಡ್ರ ತುಂಬೋದು.
ಹಾಂ ಹ್ಞೂ ಹ್ಞೂ ಈ ಪೌಡ್ರ ಎದ್ರದ್ದು ಪೌಂಡ್ಸ್ ರೀ?
ಇದು ದಾರ. ಅದು ಗಂಡಿದ, ಇದು ಮೆಣ್ಸಿನ್ಕಾಯ್ದ ರೀ ಇದು.
ಮೆಣ್ಸಿನ್ಕಾಯಿ ಗಿಡದ್ದ?
ಗಂಡು ರೀ, ಗಂಡಿದ ಇದು ಪೌಡ್ರ.
ಓ, ನಾವು ಪೌಡ್ರ್ ಅಂದ್ರೆ ಪೌಂಡ್ಸ್ ಪೌಡ್ರ್ ಮಾಡಿದ್ದೀವಿ ರೀ.
ಇಲ್ರಿ.
ಹಾಂ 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 ನಮ್ಗೆ ಗೊತ್ತಾಗಂಗಿಲ್ಲ ರೀ, ಅದಕ್ಕೆ ಕೇಳಿದ್ವಿ. ಈಗ ಮಕ್ಕ ಕಚ್ಕೊಂತಲ್ಲ ಪೌಡ್ರ, ಅದು ಅಲ್ಲಲ್ಲ ರೀ?
ಅಲ್ರಿ, ಅದು ಬೇರೆ ಇದು ಬೇರೆ ರೀ.
ಇದು ಬೇರೆ, ಅದು ಯೂಸ್ ಇಲ್ಲ ರೀ.
ಹ್ಞೂ, ಇಲ್ರಿ, ಅದು ಯೂಸ್ ಆಗಲ್ಲ ರೀ ಇದು.
ಹ್ಞೂ, ಈಗ ಗಂಡಿನ ಗಿಡ ಎಲ್ಲಿದಾವೆ ರೀ?
ಆ ಕಡೆ ಹೊರಗಡೆ ಅದಾವೆ ರೀ.
ಹೊರಗದಾವ್ರಿ ಅವು.
ಹ್ಞೂ ಹ್ಞೂ, ಹೊರಗೆ ಇರ್ಬೇಕು ರೀ.
ಗಂಡು ಹೊರಗೆ ಇರ್ಬೇಕ್ರಿ ಅದು. ಹಾಂ, ಆಮೇಲೆ ಪೌಡ್ರ್ ತಂದು ಹೊರಗೆ ಇಲ್ಲಿ ಹಚ್ತೀರಿ.
ನಾವೆಲ್ಲ ಅದು ಮಗ್ಗಿ ಹರಿದು ಕುಸುಮ ತೆಗೆದು ಪೌಡ್ರ ಮಾಡ್ತೀವಿ ರೀ.
ಹ್ಞೂ ಹಾಂ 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 ಹ್ಞೂ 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 ಈಗ ಕ್ರಾಸಿಂಗ್ ಯಾವಾಗ ಶುರು ಆಗುತ್ತಿದು?
ಬೆಳಗ್ಗೆ ಮಾಡ್ಕೊತಾರೆ ರೀ. ಒಂದು ಎರಡು ಮೂರು ತಿಂಗಳು ಆದಮೇಲೆ ರೀ.
ಎರಡು ಮೂರು ಈ ಗಿಡ ಎರಡು ಮೂರು ತಿಂಗಳಾಗಿ ದೊಡ್ಡ ಆದಮೇಲೆ.
ಹ್ಞೂ ಮೂರು ತಿಂಗಳು ಆದಮೇಲೆ ಕ್ರಾಸಿಂಗ್ ಚಾಲು ಆಗುತ್ತೆ.
ಹ್ಞೂ, ಅವಾಗ ಶುರು.
ಹ್ಞೂ
ಹ್ಞೂ. ಈಗ ಇದು ಶೆಡ್ ಇದೆಲ್ಲ ಹಾಕಿರಲ್ವ, ಇದನ್ನೆಲ್ಲ ಅವರ ಕೊಡ್ತಾರನ ನೀವು ಮಾಡ್ಬೇಕಾ?
ಇದು ಫಸ್ಟಿಗೆ ಅವ್ರು ಇಲ್ಲ ಅಂದ್ರೆ ಕೊಡ್ತಾರೆ ರೀ ಫಸ್ಟಿಗೆ.
ಹ್ಞೂ,
ಏನು ಕೊಡ್ತಾರೆ ಎಲ್ಲ ಖರ್ಚು ಅವ್ರು ತಕ್ಕೊಂಡು ಆಮೇಲೆ ನಮ್ದು ರೀ ಇದು ಸ್ವಂತ.
ಆಮೇಲೆ ಖರ್ಚು ತಕ್ಕಂತಾರ ಅವ್ರು ಕಂಪ್ನಿಯವ್ರು.
ಹ್ಞೂ ಹ್ಞೂ ಆಮೇಲೆ ಸ್ವಂತ ನಮ್ದು ರೀ ಇದು.
ಹ್ಞೂ ಹ್ಞೂ ಹ್ಞೂ. ನೀವೇ ಈಗ ಏನು ಮೆಣ್ಸಿನ್ಕಾಯಿ ಕೊಡ್ಬೇಕಾ ಅಥವಾ ಏನು ಏನು ಮಾಡಿ ಕೊಡ್ಬೇಕು ಇದನ್ನು?
ನಾವು ಬರೀ ಬೀಜ ಕೊಡ್ಬೇಕು ರೀ ಇದು ಬೆಳೆಸಿ ಎಣ್ಣೆ ಗೊಬ್ಬರ ಇದು ಚೆನ್ನಾಗಿ ಬೆಳೆಸಿ ಬೀಜ ಕೊಡ್ಬೇಕು ರೀ ಇದಕ್ಕೆ.
ಹ್ಞೂ ಹ್ಞೂ. ಬೀಜ ಕೊಡ್ಬೇಕು, ಬೀಜ ಕೊಡೋದಿದು.
ಹ್ಞೂ ಹ್ಞೂ ಬೀಜ ಕೊಡ್ಬೇಕು ರೀ.
ಹ್ಞೂ, ಲಾಭ ಆಗುತ್ತನವ?
ಲಾಭ ಆಗತ್ತೆ ರೀ ಹಂಗೆ ಸುಮ್ಮನೆ ಏನಾರ ರೋಗ ಬಿದ್ದರೆ ಏನು ಲಾಭ ಆಗತ್ತೆ ರೀ ಅಷ್ಟು. ಅವು ಬೀಜ ಚಲೋ ಇಲ್ಲ, ಫೇಲ್ ಅದು ಲಾಸ್ ಅದು ಅಂತೇಳಿ ಅಂತಾರೆ ರೀ ರೈತ.
ಹ್ಞೂ ಹ್ಞೂ. ಇದಕ್ಕೂ ರೋಗ ಬರುತ್ತೆ ರೀ.
ಹಾಂ, ರೋಗ ಬರತ್ತೆ ರೀ ಇದಕ್ಕೂ ಭಾಳ. ರೈತ್ರಿಗೆ ಏನು ಇಲ್ಲ ರೀ ಇದ್ರಾಗೂ ಸುಮ್ಮನೆ ಈಗ ಹೊಲ ಅದಾವ ಅಂಥೇಳಿ ಮಾಡೋದು ರೀ.
ಹಾಂ ಹ್ಞೂ. ಸುಮ್ಮ ಮಾಡಾಕತ್ತೀರಿ, ಲಾಭ ಇಲ್ಲಿದ್ರಾಗ.
ಹ್ಞೂ ಲಾಭ ಇಲ್ಲ ರೀ, ಸುಮ್ಮನೆ ಹಂಗೆ ಮಾಡೋದು ರೀ. ಈಗೇನು ಬೇರೆ ಕಡೆ ದುಡಿಯೋಕೆ ಹೋಗೋದು ಬಿಟ್ಟು ನಮ್ಮ ಹೊಲ ಅದಾವ ಅಂತೇಳಿ ಇದ್ರಾಗ ಮಾಡ್ಕೊಂಡು ತಿನ್ನೋದು ರೀ ಈಗ.
ಹ್ಞೂ ಹ್ಞೂ ಹ್ಞೂ. ನೀವೇನು ಓದಿಲ್ಲ ನಮ್ಮ?
ಇಲ್ಲ ರೀ, ಓದಿಲ್ಲ ರೀ ನಾವು.
ಓದಿಲ್ಲ.
ಇಲ್ಲ ರೀ, ಓದಿಲ್ಲ ರೀ.
ಹ್ಞೂ. ನಿಮ್ಮ ಯಜಮಾನ್ರು ಅವರು ಓದಿಲ್ಲ.
ಹ್ಞೂ ಹ್ಞೂ
ಹಾಂ, ಏನು ಮಾಡ್ತಾರೆ ಅವ್ರು? ಎಲ್ಲಿದಾರೆ ಈಗ?
ಅವರು ಹೊಲ ಮನೆ ಕೆಲ್ಸಕ್ಕೆ ಹೋಕ್ಕಾರ ರೀ.
ಹೊಲ ಮನೆ ಕೆಲ್ಸಕ್ಕೆ ಹೋಕ್ಕಾರ.
ಹ್ಞೂ ಹ್ಞೂ ರೀ.
ನಿಮ್ಗೆ ಇದನ್ನ ಹಚ್ಚಿ ಹೋಗ್ಯಾರ ಅವರು. ಹ್ಞೂ. ಎಷ್ಟು ಜನ ಬೇಕಮ್ಮ ಪ್ಲಾಟ್ ಮಾಡಕ್ಕೆ ಇದನ್ನು?
ಹದಿನೈದು ಮಂದಿ, ಇಪ್ಪತ್ತು ಮ ಇಪ್ಪತ್ತು ಮಂದಿ ಬೇಕು ರೀ.
ಹದಿನೈದು ಮಂದಿ.
ಮ ಜೋರು ಮಗ್ಗಿ ಬರ್ತಾವೆ ರೀ.
ಹ್ಞೂ
ಒಂದು ಇಪ್ಪತ್ತೈದು ಸಾಲು ಇದ್ರೂ ಒಂದು ದಿವ್ಸಕ್ಕೆ ಆಗಲ್ಲ ರೀ ಇದು.
ಹ್ಞೂ.
ಇಪ್ಪತ್ತು ಇಪ್ಪತ್ತು ಜನ ಹದಿನೈದು ದಿವಸ ಜನ ಇದ್ರೂ ಆಗಲ್ಲ ರೀ ಇದು.
ಆಗಲ್ಲ. ಹ್ಞೂ ಹ್ಞೂ. ಈಗ ಪ್ಲಾಟ್ ಮಾಡೋಕೆ ಇಪ್ಪತ್ತೈದು ಜನ ಬೇಕು,
ಹ್ಞೂ ಇಪ್ಪತ್ತು ಜನ ಇಪ್ ಹದಿನೈದು ಜನ ಬೇಕು ರೀ.
ಹದಿನೈದು ಜನ ಇಪ್ಪತ್ತು ಜನ ಬೇಕು.
ಹ್ಞೂ ಇಪ್ಪತ್ತು ಜನ ಆದ್ರೆ ಬೇಕೇ ಬೇಕು ರೀ.
ಒಬ್ರಿಗೆ ಕೂಲಿ ಎಷ್ಟು ಕೊಡ್ತೀರವ?
ನಾಲ್ಕುನೂರು ರೂಪಾಯಿ ರೀ ಇಬ್ಬ ಒಬ್ರಿಗೆ.
ಮುಂಜಾನೆಯಿಂದ ಸಾಯಂಕಾಲ ತನಕ ಮಾಡ್ಬೇಕನ್ರಿ?
ಹ್ಞೂ ಹ್ಞೂ ಸಾಯಂಕಾಲ ಆರು ಗಂಟೆ ತನಕ ಮಾಡ್ಬೇಕು ರೀ.
ಅಲ್ಲಿ ಬೇ ಒಬ್ರಿಗೆ ನಾಲ್ಕುನೂರು ರೂಪಾಯಿ ರೊಕ್ಕ ಕೊಟ್ಟ ಮತ್ತು ಹದಿನೈದು ಜನಕ್ಕೆ ಏಟ್ ಆತ್ರಿ?
ಹ್ಞೂ ಹ್ಞೂ ಹದಿನೈದು ದಿವ್ಸ ದಿವ್ಸ ಜ
ರೈತರ ಬಾಳೆ ಹೆಂಗಿರುತ್ತ? ರೈತನ ಬಾಳು ಅದೇ ಗೋಳು, ಹೇಳ್ಬಾರ್ದು ಯಾರಿಗೆ.
ಹಾಂ ಹಾಂ
ಏನ್ರಿ ಅಕ್ಕಾರ, ಹೌದಿಲ್ರಿ? ನೋಡ್ರಿ, ಕರೋನಾ ಬಂದದಂಗೆ ಹೆಂಗೆ ಕಟ್ಕೊಂಡಂಗೆ ಕಟ್ಕೋಬೇಕಿಲ್ಲ, ಇದ್ರೊಳಗೆ ಇಲ್ಲ ನಡೆಯಂಗಿಲ್ಲ.
ಇಪ್ಪತ್ತು ಜನನೂ ಬೇಕು ರೀ, ಇಪ್ಪತ್ತೆರಡು ಜನನೂ ಬೇಕು ರೀ. ಈಗ ಮಗ್ಗಿ ಸ್ವಲ್ಪ ಈಗ ಎಂಟು ದಿವಸ ಆತು ರೀ ಇದನ್ನು ಚಾಲು ಮಾಡಿ.
ಹ್ಞೂ. ಒಂದು ದಿನಕ್ಕೆ ಐದೈದು ಆರು ಆರು ಸಾವಿರ ರೂಪಾಯಿ ಕೂಲಿ ಹೋಗುತ್ತಾ?
ಹ್ಞೂ ಹೋಗತ್ತೆ ರೀ.
ಅಲ್ ಬೇಕ, ಐದೈದು ಆರು ಆರು ಸಾವಿರ ರೂಪಾಯಿ ಕೂಲಿ ಕೊಟ್ಟು ನೀ ಏನು ಲಾಭ ಪಡ್ಕೊಂತಿದ್ರಾಗ?
ಏನು ರೀ ಸುಮ್ಮನೆ ನಾವು ಈಗ ಲಾಭ ಇದ್ರನೇನು ಲುಕ್ಸಾನ್ ಇದ್ರೇನೇನು ಇದ್ರಾಗ ಮಾಡ್ಬೇಕು ನೋಡಿರಿ ನಾವು.
ಮಾಡ್ಬೇಕ, ಲಾಭ ಆಗತ್ತಂದ್ರೇನ?
ಹ್ಞೂ ಏನು ಲಾ ಏನು ಲಾಭ ಆಗತ್ತೆ?
ಇಲ್ಲ.
ಸುಮ್ಮನೆ ಮನೆಯಾರ ಐದಾರು ಮಂದಿ ದುಡಿತೀವಿ ರೀ, ಏನಾಗತ್ತೆ ಇದ್ರಾಗ?
ಹ್ಞೂ. ಯಾವ್ಯಾವ ಊರಿಂದ ಬಂದಿರ್ತಾರೆ ಇವ ಕೂಲಿ ಮಾಡಕ್ಕ?
ಈಗ ಬೇರೆ ಊರಿಗ್ಲಿಂತ್ರ ಕರ್ಕೊಂಬರ್ತೀವಿ ರೀ, ನಮ್ಮ ಊರಾಗ ಸಿಗಲ್ಲ ರೀ ಆಳು.
ಆಳದು ದೊಡ್ಡ ಪ್ರಾಬ್ಲಮ್, ಸಿಗಂಗಿಲ್ಲ.
ಹ್ಞೂ ಸಿಗಲ್ಲ ರೀ, ಬೇರೆ ಊರ್ಲಿಂತ್ರ ಕರ್ಕೊಂಬರ್ಬೇಕು.
ಬೇರೆ ಊರಿಂದ ಕರ್ಕೊಂಬರ್ತೀರಿ.
ಹಾಂ, ನರ್ಸಾಪುರ.
ಆದ್ರೂ ಗೋಳು ಹೆಂಗಿರ್ತೇವ?
ಅದು ಅವ್ರಿಗೆ ಆಟೋ ಬಾಡ್ಗೆ ಕೊಡ್ಬೇಕು ರೀ ಗಾಡಿದು.
ಹ್ಞೂ
ಅವ್ರು ಕೇಳ್ದಷ್ಟು ಕೂಲಿ ಕೊಡಬೇಕು.
ಹ್ಞೂ
ಒಂಬತ್ತು ಗಂಟೆಗೆ ಬರ್ತಾರೆ, ಐದು ಗಂಟೆಗೆ ಅವ್ರು ಹೋಗ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಅಯ್ಯೋ ರಾಮ, ಊಟನೂ ಕೊಡ್ಬೇಕನ್ನ?
ಇಲ್ಲರಿ, ಊಟ ತೊಗೊಂಬರ್ತಾರೆ ರೀ ಅವರು.
ಅವ್ರ ತಗೊಂಬರ್ತಾರೆ.
ಹ್ಞೂ.
ಹಾಂ ಹಾಂ. ಸುಮ್ಗೆ ಇಲ್ಲೇನು ಹೊಲ್ದಾಗ ಪ್ಲಾಟಿಂಗ್ ಕೆಲಸ ಇರುತ್ತೆ, ಮಾಡಿ ಹೋಗೋದು.
ಹ್ಞೂ ರೀ.
ಹಾಂ. ಇದಕ್ಕೆ ಎಣ್ಣೆ ಪಣ್ಣಿ ಹೊಡಿಬೇಕ ನೀವು?
ಹಾಂ, ಎಣ್ಣೆ ಹೊಡಿಬೇಕು ರೀ, ಗೊಬ್ಬರ.
ಹ್ಞೂ
ಹಣ್ಣಾಗಿ ಅದು ಬೀಜ ತೆಗಿಯೋ ತನಕ ಇದು ಎಲ್ಲದು ಕೊಡಬೇಕು ರೀ ಅದಕ್ಕೆ ಔಷಧ.
ಹ್ಞೂ ಹ್ಞೂ ಹ್ಞೂ. ಔಷಧಿ ಕೊಡ್ತಾ ಇರ್ಬೇಕು.
ಹ್ಞೂ.
ಇದು ಔಷಧಿ ಒಳಗೆ ಬೆಳಿತೈತೆ ರೀ.
ಹ್ಞೂ, ಅದ್ರಾಗ ಬೆಳಿತೈತೆ ರೀ.
ಹಾಂ. ರಸ ಗೊಬ್ಬರ ಇದನ್ನು ಕೆಮಿಕಲ್ಲು ಎಲ್ಲ ಗೊಬ್ಬರ ಹೊಡೆ ತನಕ ಬರೋಂಗಿಲ್ಲ ಇದು.
ಹ್ಞೂ. ಹಾಂ, ಇಲ್ಲ ರೀ.
ಹಾಂ. ಈಗ ಈ ಕೆಮಿಕಲ್ ಎಣ್ಣೆ ಹೊಡಿಲಾರ್ದಂಗೆ ತೆಗಿಯಕ್ಕೆ ಬರಲ್ಲ ನೀವು?
ಇಲ್ಲ ರೀ, ಬರಲ್ಲ ರೀ ಇದು. ಎಲ್ಲ ರೋಗ ಬರೋದು, ಗಿಡ ಸರಿಯಾಗಿ ಬೆಳವಣ್ಗೆ ಆಗಲ್ಲ ರೀ.
ಅಯ್ಯೋ. ಹ್ಞೂ. ಆಗಂಗಿಲ್ಲ.
ಹ್ಞೂ.
ಹಂಗಾರೆ ಇದಕ್ಕೆ ಆರ್ಗ್ಯಾನಿಕ್ ಅಲ್ರಿ ಇದು, ಸಾವಯವ ಕೃಷಿ ಅಲ್ಲಿದು, ಕೆಮಿಕಲ್ ಕೃಷಿ.
ಹ್ಞೂ ಹ್ಞೂ.
ಯಾಕ್ರಿ?
ಎಲ್ಲ ಕೊಡ್ಬೇಕು ರೀ ಇದಕ್ಕೆ.
ಹ್ಞೂ. ಹಿಂಗೆ ಹುಡುಕ್ಯಾಡಿ ಹಾಕ್ಬೇಕನ್ರಿ ಅವನ್ನ?
ಹಾಂ, ಇವು ಮಗ್ಗಿ ಬಿಡ್ಬಾರ್ದು ರೀ, ಇವು ಎಲ್ಲ ಹುಡ್ಕ್ಯಾಡ್ಬೇಕು ರೀ.
ಹ್ಞೂ ಹ್ಞೂ. ಅಕಸ್ಮಾತ್ ಒಂದು ಉಳಿತೇವ ಅಂದ್ರೆ
ಉಳಿದ್ರೆ ಅರಳಿ ಬಿಡ್ತಾವೆ ರೀ, ಬೆಳಗ್ಗೆ ಹರಿಯದವು.
ಹಳಿ ಬಿಡ್ತಾವೆ, ಅವ್ನು ಕಿತ್ತು ಒಗಿತೀರೇನು?
ಹಾಂ ಹಾಂ, ಕಿತ್ತು ಒಗಿತೀವಿ ರೀ ಬೆಳಗ್ಗೆ.
ಅದು ಅನ್ಕ್ರಾಸು
ಹಾಂ, ನುಕ್ರಾಸ್ ರೀ, ಅದಕ್ಕೆ ಹಾಕಂಗಿಲ್ಲ.
ಅನ್ಕ್ರಾಸ್ ಅನ್ರಿ ಅದು.
ಹ್ಞೂ.
ಹ್ಞೂ ಹ್ಞೂ. ಈಗ ಹೆಂಗೆ ಕ್ವಿಂಟಲ್ ಐತೆ ಇದು ಬೀಜ? ಅಲ್ಲ, ಹೆಂಗೆ ಕೆ ಜಿ ಐತಿ?
ಕೆ ಜಿಗೆ ಐದು ಸಾವಿರ ನಾಲ್ಕು ಸಾವಿರ ಕೊಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ. ಐದು ಸಾವಿರ ನಾಲ್ಕು ಸಾವಿರ ಕೊಡ್ತಾರೆ.
ಹ್ಞೂ, ಐದು ಸಾವಿರ ಕೊಡ್ತಾರೆ ರೀ.
ಒಂದು ಕ್ವಿಂಟಲ್ ಬೀಜ ಹಾಕವನೇ ಹೆಚ್ಚು ಕಡಿಮೆ?
ಏನು ಆಕ್ಕಾವ ಬಿಡಿರಿ, ಲಾಸ್ ಆದರೆ ಎಲ್ಲ ಇದು ಆಗ್ಬಿಡ್ತಾವೆ ರೀ ಅವು.
ಹಾಂ, ಲಾಸ್ ಆಗತ್ತಾ?
ಹ್ಞೂ.
ಹ್ಞೂ. ಬೀಜ ಹೆಂಗೆ ತೆಗಿತೀರಿ ಇವನ್ನ?
ಮಿಷನ್ನಲ್ಲಿ ತೆಗಿತಾರೆ ರೀ, ಹಣ್ಣಾದಮೇಲೆ ಹರಿದು ಮಿಷನ್ನಲ್ಲಿ ತೊ ಹ್ಞೂ ತೊಳೆದು.
ಹ್ಞೂ. ಒಣಸ್ಬೇಕನ್ರಿ ಅವ್ನ ಬೀಜನ, ಇದನ್ನ ಕಾಯಿನ?
ಹಾಂ, ಹಣ್ಣು ಆಕ್ಕಾವ ರೀ ಅವು.
ಹಣ್ಣು ಹಾಕ್ಕವು.
ಹಣ್ಣು ಮೇಲೆ ಹರಿದು ಮತ್ತು ತೊಳೆದು ಮಿಷನ್ನಲ್ಲಿ ಹಾಕಿ ಕೊಡ್ಬೇಕು ರೀ ಬೀಜ ಒಣಗಿಸಿ.
ಹ್ಞೂ ಹ್ಞೂ ಹ್ಞೂ. ಹಂಗೆ ಮಾಡ್ತೀರಿ.
ಹ್ಞೂ ರೀ.
ಓಕೆ ವಾ. ಒಟ್ಟು ಒಂದು ಆರು ತಿಂಗ್ಳದ್ದು ಪೀಕ್ ಇದು.
ಹ್ಞೂ, ಆರು.
ಹ್ಞೂ. ಈಗ ಸದ್ಯಕ್ಕೆ ನಾಲ್ಕು ತಿಂಗ್ಳದ್ದು ಐತೆ, ಇನ್ನು ಎರಡು ತಿಂಗ್ಳದಾಗ ಮುಗ್ದೋಕತ್ತೆ.
ಹಾಂ, ನಾಲ್ಕು ತಿಂಗ್ಳದ್ದು ಐತೆ ರೀ. ಹ್ಞೂ ರೀ.
ಓಕೆ ಅಮ್ಮ, ಓಕೆ. ನೀರು ಅವಾಗವಾಗ ಕೊಡ್ತಾ ಇರ್ಬೇಕನ್ರಿ ಇದಕ್ಕೆ? ಏನು ದಿನ ಕೊಡ್ಬೇಕಾ?
ದಿನಾ ದಿನಾ ನೀರು ಇರ್ಬೇಕು ರೀ ಇದಕ್ಕೆ.
ದಿನ?
ಹ್ಞೂ.
ಹ್ಞೂ.
ಮತ್ತು ನೀರು ಇಲ್ಲ ಅಂದ್ರೆ ಬೆಳೆಗಿಲ್ಲ ರೀ ಇದು.
ಎಷ್ಟು ಚಂದ ಬೆಳ್ದೈತೆ ನೋಡ್ರಿ ನಿಮ್ದು ಎಲ್ಲ ಈ ಗಿಡಗಳು ಭಾಳ ನೋಡ್ರಿ, ಒಬ್ಬ ಮನುಷ್ಯನಷ್ಟು ಹತ್ರ ಐತಿ, ಹೌದಿಲ್ಲ ರೀ?
ಹ್ಞೂ ರೀ.
ಹ್ಞೂ. ಕರೆಕ್ಟ್ ಚಲೋ ಐತೇನ್ರಿ? ಆರೋಗ್ಯಕರವಾಗಿದ್ದಾವೆ ಗಿಡ?
ಹಾಂ, ಚಲೋ ಅದಾವೆ ರೀ.
ಚಲೋ ಅದಾವ ರೀ. ಓಕೆ ಅಮ್ಮ, ಓಕೆ. Thank you ಅಮ್ಮ, ನಮಸ್ಕಾರ.
ಹಾಂ, ನಮಸ್ಕಾರ ರೀ.
Thank you, ಒಳ್ಳೆ ಮಾಹಿತಿ ಕೊಟ್ರಮ್ಮ.
ಹ್ಞೂ ರೀ.
ಹಾಂ, ನಮಸ್ಕಾರ ನಮಸ್ಕಾರ.
ಹ್ಞೂ ರೀ.
ಈಗ ಕ್ರಾಸ್ ಮಾಡಕ್ಕೆ ಬಂದೇನೆ ಯಾಕ ಕೂಲಿಗೆ?
ಹ್ಞೂ ರೀ ಹ್ಞೂ ರೀ.
ಹಾಂ. ಮತ್ತು ಯಾವಾಗ ಬಂದಿರ್ತೀರವ ಕೂಲಿಗೆ?
ಮುಂಜಾನೆ ಎಂಟು ಗಂಟೆಗೆ ಬರ್ತೀವಿ ರೀ, ಮುಂಜಾನೆ ಬರ್ತೀವಿ ರೀ.
ಮುಂಜಾನೆ? ಮುಂಜಾನೆ ಬಂದು ಸಂಜೆ ಮುಂದೆವ
ಸಂಜೆ ಒಂದು ಐದು ಗಂಟೆಗೆ ಹೋಗ್ತೀವಿ ರೀ.
ಐದು ಗಂಟೆಗೆ. ಏನೇನು ಮಾಡ್ತೀರಿ ಕೆಲಸ?
ಕ್ರಾಸ್ ಮಾಡ್ತೀವಿ ರೀ.
ಕ್ರಾಸ್ ಬಲ್ ತ್ರಾಸ ಅಲ್ಲವೇ ಅದು?
ತ್ರಾಸ ರೀ.
ಯಾಕಂದ್ರೆ ಅಲ್ಲ, ಕಣ್ಣ ಕಣ್ಣಿಟ್ಟು ನೋಡ್ಬೇಕಲ್ವೇ?
ಹಾಂ ರೀ.
ಹಾಂ, ಪಾಪ ಓದಿಲ್ಲ ಏನಿಲ್ಲ, ಇಂಥದ್ರ ಕೆಲಸ ಮಾಡ್ಕೊಂಡು ಬದುಕ್ತೀರಿ.
ಇಲ್ಲ ರೀ. ಹೌದು ರೀ.
ಹಾಂ. ಮತ್ತು ಈಗ ಇಂಥ ಕ್ರಾಸನೇ ಇಲ್ಲ ಅಂದ್ರೆ ಹೆಂಗೆ ಬೇರೆ ಏನು ಕೆಲಸ ಮಾಡ್ತೀರಿ?
ಬೇರೆ ಇದ್ದಿದ್ದು ಮಾಡ್ತೇವೆ ರೀ.
ಹ್ಞೂ ಹ್ಞೂ ನಿಮ್ಮ ಹೊಲಕ್ಕೆಲ್ಲ ಕೆಲ್ಸಕ್ಕೆ ಹೋಗ್ತೀರಿ?
ಹಾಂ, ನಮ್ಮ ಹೊಲ್ದಾಗನ ಮಾಡ್ತೀವಿ ರೀ, ಕೂಲಿನ ಹೋಗ್ತೀವಿ ರೀ.
ಓಕೆ, ಕೂಲಿನ ಹೋಗ್ತೀರಿ.
ಹ್ಞೂ ರೀ.
ಈಗ ಎಷ್ಟು ದಿನ ಆತವ ಈಗ ಬರಕತ್ತಿ?
ಒಂದು ಎಂಟು ದಿವಸ ಆತು ರೀ.
ಹ್ಞೂ, ಎಂಟು ದಿವಸ ಆತು.
ಹಾಂ.
ಓಕೆ ಅಮ್ಮ, ಓಕೆ. ಈಗ ನೋಡಗ ಉದ್ಯೋಗ ಇರ್ಲಾರ್ದ ಊರಾಗ ಅಲ್ಲಿ ಎಲ್ಲಾರ ಕಟ್ಟಿ ಕುತ್ಕೊಂಡು ಹಟ್ಟಿ ಹೊಡಿತಿರ್ತಾರಲ್ಲ, ನಾನು ಡಿಗ್ರಿ ಓದೀನಿ, ಎಮ್ ಎ ಓದೀನಿ ಅಂತಿರ್ತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೇವೆ ನೀನು?
ಏನು ಹೇಳ್ಬೇಕು ರೀ ಅವರು?
ಅಂಥವ್ರಿಗೆ ಏನು ಹೇಳೋದು?
ಮಗ್ಗಿ ಗಂಡು ಗಿಡ ಹಾಕಿರ್ತೀವಿ ರೀ, ಅದ್ರಾಗಿನ ಮಗ್ಗಿ ಹರ್ಕೋಬೇಕು.
ಹಾಂ ಹ್ಞೂ
ಅದು ಮಗ್ಗಿ ಹರಿದು ಸೋಸಿ ಎಲ್ಲ ಕುಸ್ಮ ತೆಗೆದು ರಾತ್ರಿ ಲೈಟಿಗೆ ಇಡ್ತೀವಿ ರೀ, ಬೆಳಕಿಗೆ.
ಹ್ಞೂ ಹಾಂ ಲೈಟಿಗೆ ಯಾಕೆ ಇಡ್ತೀರಿ ಅದನ್ನು?
ಅದು ಪ್ಲೇಟಿಗಲ್ಲ ರೀ, ಲೈಟ್ ಬೆಳಕಿಗೆ.
ಅದ ಲೈಟಿಗೆ ಎದಕ್ಕೆ ಇಡ್ತೀರಿ?
ಪೌಡ್ರ್ ಬರ್ಬೇಕಲ್ಲ ರೀ,
ಓ, ಅಂದ್ರೆ ಬೆಳಕು ಬಿದ್ದು ಅದು ಒಣಗಿ ಇದ ಜಲ್ದಿ ಪೌಡ್ರ್ ಬರ್ತೇನ್ರಿ ಅದು ಮಕರಂದ.
ಬಿಸಿಲು. ಹ್ಞೂ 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 ಆಮೇಲೆ ಅದನ್ನ ಬೆಳಗ್ಗೆ ಅದ್ರಾಗ ಒಂದು ಒಂದು ರೂಪಾಯಿ ಹಾಕಿ ಇದು ಪೌಡ್ರ್ ಕುಟ್ ಕಟ್ಟಿತೀವಿ ರೀ.
ಹ್ಞೂ ಓ, ಅದ್ರಾಗ ಒಂದು ರೂಪಾಯಿ ಹಾಕ್ಬೇಕನ್ರಿ.
<laughs> ಪೌಡ್ರ್ ಕಟ್ಟಿ
ಹ್ಞೂ, ಎದ್ರಾಗಾರ ಅಲ್ಲಿ ಒಟ್ಟು ರೊಕ್ಕ ಹಾಕ್ಬೇಕು, ರೊಕ್ಕ ಹಾಕಿರ್ ಬರ್ತೈತಿ ನೋಡ್ರಪ್ಪ.
<laughs> ಪೌಡ್ರ್ ಕಟ್ಟಿತೀವಿ ರೀ.
ಓಕೆ. ಹ್ಞೂ,
ಪೌಡ್ರ್ ಬಂದಿಂದ ಮತ್ತೆ ಬೆಳಗ್ಗೆ ತರ್ತೀವಿ ರೀ.
ಓಕೆ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ವಿದ್ಯಾವಂತರಿದ್ದೀವಿ, ನಾವು ಡಿಗ್ರಿ ಎಮ್ ಎ ಅನ್ನು ಓದಿದ್ದೀವಿ, ನಮ್ಮ ಕೆಲಸ ಇಲ್ಲ, ನಾವು ಏನು ಮಾಡ್ಬೇಕು ಸರ್, ನಾವು ಓದಿಬಿಟ್ಟಿದ್ದೀವಿ, ಕೆಲಸ ಇಲ್ಲ ಅಂತಿರ್ತಾರೆ. ಯಾಕೆ ಸರ್ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅಂತೀರಿ? ಏನು ಬೇಕಾದರೂ ಮಾಡ್ಬೋದು ಜಗತ್ತಿನೊಳಗೆ ಇವತ್ತಿನ ದಿವಸ. ಯಾಕೆ ಹೆಣ್ಮಕ್ಳು ಮಾಡ್ತಾ ಇಲ್ವಾ ಇಲ್ಲಿ? ನೋಡಿ, ಅವರು ಕೂಡ ಕ್ರಾಸಿಂಗ್ ಮಾಡ್ತಾ ಇದ್ದಾರೆ. ಇವರು ಕೂಡ ನೋಡ್ರಿ ಡಿಗ್ರಿ ಪಿ ಯು ಸಿ ತನಕ ಓದ್ಯಾರ ಅವರು. ಅಲ್ಲಿ ಅಷ್ಟೆಲ್ಲ ಓದಿದ್ರು ಸಹಿತ ಅವರು ಸ ರೈತಾಪಿ ಕೆಲಸ ಮಾಡ್ತಾ ಇದ್ದಾರಲ್ಲ. ಓದು ಒಂದು ಕೇವಲ ವಿದ್ಯಾವಂತರಾಗಲಿಕ್ಕೆ ವಿನಃ ನಾವು ನೌಕರಿ ತಗೊಳ್ಳೋಕ್ಕೆ ಅಲ್ಲ. ನೌಕರಿ ತಗೊಳ್ಳೋದು ಒಂದು ಆಪ್ಷನ್, ಅದು ಬೇರೆ. ವಿದ್ಯೆ ಅನ್ನೋದು ನಾವು ಬುದ್ಧಿವಂತರಾಗಲಿಕ್ಕೆ ಅನ್ನೋದನ್ನು ಇವ್ರು ನೋಡಿದರೆ ನಾವು ತಿಳ್ಕೊಬೋದು. ಬದುಕು ಕಟ್ಕೊಂಡಿಲ್ವಾ ಅವರು? ಅಮ್ಮ, ಈಗ ನೀವು ಕೂಲಿ ಮಾಡಿ ನೀವು ಬದುಕು ಕಟ್ಕೊಂಡಿರಾ?
ಹ್ಞೂ, ಇನ್ನೂ ಇಲ್ಲ ರೀ.
ಅಲ್ಲ ಅಲ್ಲ, ಆಗುತ್ತೆ ಅಲ್ವಾ, ಜೀವನ ಸಾಗುತ್ತೆ ಅಲ್ವಾ?
ಈಗ ಸಾಗತ್ತೆ ರೀ.
ಅಲ್ವಾ? ಎಷ್ಟು ಕೂಲಿ ಕೊಡ್ತಾರೆ ನಿಮಗೆ?
ಬೆಳಗ್ಗೆ ಜಲ್ದಿ ಬಂದರೆ ಈಗ ಮೂರು ಗಂಟೆಗೆ ಹೋದ್ರೆ ಮುನ್ನೂರು ರೀ.
ಮೂರು ಗಂಟೆಗೆ ಹೋದ್ರೆ ಮೂರುನೂರು, ಆಮೇಲೆ
ಹ್ಞೂ, ಆಮೇಲೆ ಹೊತ್ತು ಮುಳ್ಗೋವರೆಗೂ ಇದ್ದರೆ ಮುನ್ನೂರ ಐವತ್ತು, ನಾಲ್ಕುನೂರು.
ಮೂರುನೂರೈವತ್ತು, ನಾಲ್ಕುನೂರು ರೂಪಾಯಿ ಕೊಡ್ತಾರೆ ನೋಡ್ರಿ. ಸಾಕಲ್ರಿ ನಾಲ್ಕುನೂರು ರೂಪಾಯಿ?
ಹ್ಞೂ, ಸಾಕು ರೀ.
ಎರಡುನೂರು ರೂಪಾಯಿ ನಿಮ್ಮ ಮನೆಗೆ ಖರ್ಚು ಮಾಡ್ಕೋರಿ, ಇನ್ನು ಎರಡುನೂರು ರೂಪಾಯಿ ನೀವು ಸೇವ್ ಮಾಡಿ ಇಟ್ಕೋಬೋದು, ಸಾಕಾಗುತ್ತಲ್ರಿ?
ಹ್ಞೂ.
ನೋಡ್ರಿ, ನಾನು ಈ ವಿಡಿಯೋ ಯಾಕೆ ಮಾಡಿದ್ದೆ ಅಂತಂದರೆ, ಮನುಷ್ಯ ಸೋಮಾರಿ ಆಗಿರಬಾರ್ದು, ಏನಾರ ಒಂದು ಕೆಲಸ ಮಾಡ್ಬೋದು. ಈ ನನಗನ್ನಿಸ್ತಾ ಇದೆ, ಇದ್ರೊಳಗೆ ನೋಡ್ರಿ ಬೆವ್ರು ಬರ್ತಾ ಇದೆ, ಆಮೇಲೆ ನಮ್ಮ ದೇಹದಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಹೊರಗೆ ಹೋಗುತ್ತಾ, ಆಮೇಲೆ ನಮ್ಮ ಬೇಡವಾದ ಕೊಬ್ಬು ಕೂಡ ಅದೇ ಅಲ್ವಾ, ಕೊಬ್ಬು ಹೊರಗೆ ಹೋಗುತ್ತಾ, ನಮ್ಮ ದೇಹ ಹಳವಾರ ಆಗ್ತತೆ. ಆಮೇಲೆ ಇಲ್ಲಿ ಶ್ರಮವಹಿಸಿ ದುಡಿಯೋದ್ರಿಂದ ನಮ್ಗೆ ಬೇಗ ಹಸಿವು ಆಗ್ತದೆ, ಆವಾಗ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಆಮೇಲೆ ನೈಸರ್ಗಿಕವಾಗಿ ಇಲ್ಲಿ ಬೋರ್ವೆಲ್ಲಿಂದ ನೀರು ತೆಗೆದಿರೋದನ್ನೇ ಅವರು ಸೇವನೆ ಮಾಡ್ತಾರೆ. ಆ್ಯಕ್ಚುಲಿ ಅದನ್ನು ಫಿಲ್ಟ್ರೀಕರಣ ಮಾಡಿ ಆಧುನೀಕರಣಕ್ಕೆ ತಕ್ಕಂತೆ ಯೋಚನೆ ಮಾಡಿದರೆ ಅದು ಭಾಳ ವಿಷಯಕ್ಕೆ ಹೋಗ್ತದೆ. ಸುಮ್ಮನೆ ನ್ಯಾಚುರಲ್ ಆಗಿ ನೀರು ಕುಡಿಯೋದು, ಅವ್ರು ತಂದಿರೋ ಒಂದೆರಡು ರೊಟ್ಟೆನೋ ಅನ್ನ ಸಾರು ಊಟ ಮಾಡ್ತಾರೆ, ಎಲ್ಲರ ಜೊತೆಗೆ ಬರೀತಾರೆ. ಇನ್ನೊಂದು ಏನಂದರೆ, ಜೀವನದಲ್ಲಿ ಬದುಕಿನಲ್ಲಿ ಬದುಕು ಸಾಗಿಸ್ಲಿಕ್ಕೆ ಅನ್ನ ನೀರು ಮುಖ್ಯ ಅಲ್ಲ, ನೆಮ್ಮದಿಯ ಬದುಕು, ನಗ್ತಾ ಇರಬೇಕು. ನಗ್ತಾ ಬದುಕ್ತಾರೆ ಅವರು ನೋಡ್ರಿ, ನಗ್ ನಗ್ತಾ ಇರ್ತಾರೆ, ಎಲ್ಲರ ಜೊತೆಗೆ ಬರೀತಾರೆ, ಖುಷಿಯಾಗಿರ್ತಾರೆ. ಬದುಕಂದರೆ ಇದೇ ವೀಕ್ಷಕರೇ. ಓಕೆ ವೀಕ್ಷಕರೇ, ಈ ಚಿಲ್ಲಿ ಪ್ಲಾಟಿನ ವಿಷಯ ತಮಗೆ ಭಾಳ ಇಷ್ಟ ಆಯಿತು ಅಂತ ಭಾವಿಸ್ತೇನೆ.
ಈ ನಮಗೂ ಕೆಲವ್ರಿಗೆ ಗೊತ್ತಿರಲ್ಲ ಮೆಣಸಿನ್ಕಾಯಲ್ಲಿ ಬೆಳೀತದೆ ಅಂತ ಗೊತ್ತಿಲ್ಲ. ನೋಡ್ರಿ, ಅದು ಹಣ್ಣು ಆಗ್ತದೆ, ಆಮೇಲೆ ಕೆಂಪಗೆ ಆಗ್ತದೆ. ಅದ್ರ ಜೀವನ ನೋಡ್ರಿ ಎಷ್ಟು ಚೆನ್ನಾಗಿರ್ತದೆ. ಇದು ಬೆಳೆ ಬೆಳೀತಾ ಬೆಳೆ ಬೆಳೀತಾ ಆ ಮೊದಲು ಒಂದು ಹೂ ಬಿಡ್ತದೆ, ಬೆಳ್ಳನೆ ಹೂ ಬಿಡ್ತದೆ, ಬಿಳಿಯಾದ ಹೂವು. ಆಮೇಲೆ ಹಸಿರು ಕಾಯಿ ಬಿಡ್ತದೆ. ಹಸಿರು ಆದಮೇಲೆ ಮೆಲ್ಲಕ ಅದು ಡಾರಿ ಕಲರಿಗೆ ಬಂದು ಆ ನಂತರ ಅದು ಕೆಂಪಗೆ ಆಗ್ತದೆ. ಕೆಂಪಗಾದ್ಮೇಲೆ ಅದ್ರೊಳಗೆ ಹಳದಿ ಕಲರ್ ಬೀಜ ಸಿಗ್ತಾವೆ. ಇದು ಒಂದು ಕ್ರಿಯೆ. ಇದು ಇದನ್ನು ಅವರು ಬೀಜ ಮಾಡಿ ಕೊಡುವಂಥ ಕೆಲಸ ಮಾಡ್ತಾರೆ. ಅದು ಯಾರೋ ಒಂದು ಕಂಪ್ನಿ ಬರ್ತದೆ, ಆ ಕಂಪ್ನಿಗೆ ಈ ಬೀಜಗಳನ್ನು ಸಪ್ಲೈ ಮಾಡಿ ಬದುಕನ್ನು ಕಟ್ಟಿಕೊಂಡಿರುವಂತಹ ರೈತರ ಬದುಕನ್ನು ತೋರಿಸಿದ್ದೀನಿ ವೀಕ್ಷಕರೇ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಹೊಸದೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ.